Mandya ಜಿಲ್ಲೆಯ ಸ್ವಾಭಿಮಾನಿ ಎಲ್ಲ ಈ ನಮ್ಮ ಪ್ರೀತಿಯ ಸ್ವಾಭಿಮಾನಿ ಜನಕ್ಕೆ ನಾನು ಕೃತಜ್ಞತೆ ಸಲ್ಲಿಸ್ತಾ ಇದ್ದೀನಿ. ನಿಮ್ಮ ಆಶೀರ್ವಾದ ಇವತ್ತೇ ಅಲ್ಲ, ನಾನು ಒಬ್ಬ ನಿರ್ಮಾಪಕನಾಗಲ್ಲ, ನಟನಾಗಿದ್ದಾಗಿದ್ಲು ಅಂಬರೀಷ್ ಅವ್ರ ಜೊತೆಯಲ್ಲಿ ಪಾತ್ರ ಮಾಡ್ತಾ ಇದ್ದಾಗ್ಲಿಂದಲೂ ನೀವು ನನ್ನ ಬೆಳೆಸ್ಕೊಂಡ್ಬಂದಿದ್ದೀರಾ. ಹಾಗೆ ನಿರ್ಮಾಣದ ನನ್ನ ಚಿತ್ರಗಳಾಗ್ಬೋದು, ಯಾವುದೇ ಭಾಷೆಯ ಚಿತ್ರಗಳಾಗ್ಬೋದು, ಎಲ್ಲ ಚಿತ್ರಗಳನ್ನು ನೀವು ನೋಡಿ ನನ್ನನ್ನು ಬೆಳೆಸ್ತಾ ಇದ್ದೀರಾ. ಹಾಗೆ ಕೊನೆಯದಾಗಿ ಅಂದರೆ ಈ ಚಿತ್ರ ಯಾವ ಚಿತ್ರ ನಾನೀಗ ಇಪ್ಪತ್ತೊಂಬತ್ತನೇ ತಾರೀಕು ಬಿಡುಗಡೆ ಮಾಡ್ತಾ ಇರೋದು ಯಾವ ಚಿತ್ರ ಹೇಳಿ? Kaatera. Kaatera Dboss, Dboss ಇಪ್ಪತ್ತೊಂಬತ್ತಕ್ಕೆ ನಿಮ್ಮ ಹತ್ರ ಬರ್ತಾವ್ರೆ. ಅವರನ್ನ ನೀವು ಮನೆಯವರು ಕರ್ಕೋತೀರಾ, ಮನ್ಸಲ್ಲಿ ಇಟ್ಕೋತೀರಾ ಅನ್ನೋ ನಂಬಿಕೆ ನನಗಿದೆ. ಈ ಚಿತ್ರದ ಒಬ್ಬ ನಿರ್ದೇಶಕನಾಗಿ ತರುಣ್ ಆಗ್ಬೋದು, ಹರಿಕೃಷ್ಣ ಆಗ್ಬೋದು, ಈ ಚಿತ್ರದಲ್ಲಿ ಮಾಡಿದಂಥ ನಮ್ಮ Malashree ಅವರ ಮಗಳು ನಾಯಕಿಯಾಗಿ ಮಾಡಿದ್ದಾರೆ, ಶ್ರುತಿ ಅವರು ಮಾಡಿದ್ದಾರೆ, ಪದ್ಮಾವಸಂತಿ ಅವ್ರು ಮಾಡಿದ್ದಾರೆ, ಚೇತನ್ ಮಾಡಿದ್ದಾರೆ, ಸುಮಾರು ನಮ್ಮ ಅವಿನಾಶ್ ಅವರಾಗ್ಬೋದು, ಸುಮಾರು ತುಂಬ ತುಂಬ ವಿನೋದ್ ಆಳ್ವ, ಜಗಪತಿ ಬಾಬು, ಹಲವಾರು ಬಿರಾದರ್ ಅವರಿದ್ದಾರೆ, ನಮ್ಮ ಪುಟ್ಟರಾಜು ಇದ್ದಾನೆ. ಸೊ ಎಲ್ಲರೂ ಒಳ್ಳೆ ಒಳ್ಳೆ ಪಾತ್ರಗಳನ್ನು ಮಾಡಿ ತುಂಬ ಖುಷಿಯಾಗಿ ಈ ಚಿತ್ರನ ಮುಗಿಸಿದ್ದೀವಿ. ಅದೇ ಥರ ಈ ಒಳ್ಳೆ ಹಾಡಿನ ಇವತ್ತು ಏನು ದೃಶ್ಯ ನೋಡಿದ್ರಿ, ಹಾಡುಗಳನ್ನ ಏನು ಕೇಳ್ತಾ ಇದ್ದೀರಾ, ಹರಿಕೃಷ್ಣ ಅವರು, ಹರಿಕೃಷ್ಣ ಎಲ್ಲ ಹಾಡುಗಳನ್ನು ತುಂಬ ಚೆನ್ನಾಗಿ ಸಂಗೀತ ಸಂಯೋಜನೆ ಮಾಡಿದ್ದಾರೆ. ಇವತ್ತು ಆ ಒಂದು ಹಾಡನ್ನ ಮಂಗ್ಲಿಯವರು ಆಡಿ ತುಂಬ ತುಂಬ ದೊಡ್ಡ ಹಿಟ್ಟಾಗಿದೆ. ಪಾಪ ಎಷ್ಟೋ ದೂರದಿಂದ ಇಲ್ಲಿಗೆ ಬಂದಿದ್ದಾರೆ Mandya ಗೆ, ನಿಮಗೂ ಕೃತಜ್ಞತೆಗಳು ಸಲ್ಲಿಸ್ತೀನಿ. ಹಾಗೆ ಈ ಚಿತ್ರದ ಇವತ್ತಿನ ಹಾಡಿನ ಒಂದು ಬಿಡುಗಡೆ ನಮ್ಮ ನೆಚ್ಚಿನ, ನಮ್ಮೆಲ್ಲರ ನೆಚ್ಚಿನ Mandya ದ ಗಂಡು ಅಂಬರೀಷ್ ರವರ Mandya ದ ಗೌಡ್ತಿ ಇವತ್ತು ಈ ಒಂದು ಹಾಡಿನ ನಿಮ್ಮ ಮುಂದೆ ಬಿಡುಗಡೆ ಮಾಡಿದ್ದಾರೆ. ನಿಮ್ಮೆಲ್ಲರ ಆಶೀರ್ವಾದ ಸದಾ ಇರಲಿ. ಇನ್ನು ಮುಂದೆ.